ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಚಾಲುಕ್ಯ ಉತ್ಸವ 2026ಕ್ಕೆ ವಿದ್ಯುಕ್ತ ಚಾಲನೆ. ದೇಗುಲಗಳ ವಾಸ್ತುಶಿಲ್ಪಗಳನ್ನು ಪರಿಚಯಿಸುವುದೇ ನಮ್ಮ ಉದ್ದೇಶ ಎಂದ ಸಿಎಂ. ಮಂಗಳೂರಿನಿಂದ ಮರವಂತೆವರೆಗೆ ಪ್ರಾರಂಭವಾಗಲಿದೆ ಫೆರಿ Tourism. ಟ್ರಾಫಿಕ್ ಇಲ್ಲದೆ ಪ್ರವಾಸಿಗರಿಗೆ ಈಗ ಪ್ರಯಾಣ ಆರಾಮ್. ಇಂಡಿಗೋ ಬೇಜವಾಬ್ದಾರಿತನಕ್ಕೆ ಡಿಜಿಸಿಎ ಚಾಟಿ. ಬರೋಬ್ಬರಿ 22.2 ಕೋಟಿ ರೂಪಾಯಿ ದಂಡ ವಿಧಿಸಿ ಆದೇಶ. chardham ಯಾತ್ರೆಯಲ್ಲಿ ಮೊಬೈಲ್ ಕ್ಯಾಮೆರಾ ನಿಷಿದ್ಧ. ಆಧ್ಯಾತ್ಮಿಕ ಯಾತ್ರೆಗೆ ಕಟ್ಟುನಿಟ್ಟಿನ ಕ್ರಮದ ಅಗತ್ಯ ಎಂದ ಸರ್ಕಾರ. ಬಾದಾಮಿಯ ಇಮ್ಮಡಿ ಪುಲಕೇಶಿ ವೇದಿಕೆಯಲ್ಲಿ ಆಯೋಜಿಸಲಾಗಿದ್ದ ಚಾಲುಕ್ಯ ಉತ್ಸವ 2026ಕ್ಕೆ ಸಿಎಂ siddaramaiah ಚಾಲನೆಯನ್ನ ನೀಡಿದ್ದಾರೆ. ಚಾಲುಕ್ಯರ ಐತಿಹಾಸಿಕ ಸ್ಮಾರಕಗಳನ್ನು ಮುಂದಿನ ಪೀಳಿಗೆಗಾಗಿ ಸಂರಕ್ಷಿಸಬೇಕಾಗಿದೆ. ಈ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಭೀಮಸೇನ ಚಿಮ್ಮನಕಟ್ಟಿ ತಿಳಿಸಿದ್ದಾರೆ. 3000 ಜನರು ಚಾಲುಕ್ಯ ನಡಿಗೆ ಸ್ಮಾರಕಗಳ ಕಡೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಚಾಲುಕ್ಯರ ಸ್ಮಾರಕಗಳ ಸಂರಕ್ಷಣೆಗೆ ಕರೆ ನೀಡಿದ್ದಾರೆ. ಚಾಲುಕ್ಯರ ಆಡಳಿತ ವೈಖರಿಯಂತೆ ನಮ್ಮ ಸರ್ಕಾರವು ಸರ್ವಧರ್ಮಗಳ ಸಮನ್ವಯತೆಯನ್ನ ಪಾಲಿಸುತ್ತದೆ ಎಂದು ಮುಖ್ಯಮಂತ್ರಿ siddaramaiah ಹೇಳಿದ್ದಾರೆ. ಕರಾವಳಿ ಪ್ರವಾಸೋದ್ಯಮದಲ್ಲಿ ಮತ್ತೊಂದು ಆಯಾಮದ ಕಡೆಗೆ ಹೆಜ್ಜೆ ಹಾಕಲು ಸರ್ಕಾರ ಸಿದ್ಧವಾಗಿದೆ. ಮಂಗಳೂರಿನಿಂದ ಮರವಂತೆವರೆಗೆ ಫೆರಿ Tourism ಪ್ರಾರಂಭಿಸಲು ಯೋಜನೆ ರೂಪುಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಟ್ರಾಫಿಕ್ ದಟ್ಟಣೆ ತಗ್ಗಿಸಲು ಫೆರಿ Tourism ಸರಿ ಎಂಬುದು ರಾಜ್ಯ ಪ್ರವಾಸೋದ್ಯಮ ಇಲಾಖೆಯ ಮಾತಾಗಿದೆ. ಮಂಗಳೂರಿನಿಂದ ಮರವಂತೆಯವರೆಗೆ 110 ಕಿಲೋಮೀಟರ್ ಉದ್ದದ ಸೀ ರೂಟ್ ಅಭಿವೃದ್ಧಿಗೊಳ್ಳಲಿದೆ. ಅಂದಾಜು 38 ಕೋಟಿ ರೂಪಾಯಿ ವೆಚ್ಚದ ಯೋಜನೆ ಇದಾಗಿದ್ದು, ಪ್ರವಾಸಿಗರ ಅನುಕೂಲಕ್ಕಾಗಿ 5 ನಿಲುಗಡೆಗಳನ್ನು ಸೂಚಿಸಲಾಗಿದೆ. ಹಳೆ ಮಂಗಳೂರು ಪೋರ್ಟ್ನಿಂದ ಪ್ರಾರಂಭವಾಗುವ ferrytour ಹೆಜಮಾಡು, ಮಲ್ಪೆ, ಕೋಟ ಮತ್ತು maravanthe ಸ್ಥಳಗಳಲ್ಲಿ ಸ್ಟೇಷನ್ಗಳನ್ನು ಹೊಂದುವ ಮೂಲಕ ಕರಾವಳಿ ಪ್ರವಾಸೋದ್ಯಮ ಬೆಳವಣಿಗೆಗೆ ಕಾರಣವಾಗಲಿದೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಭಾಷೆಗಳನ್ನು ಹೊಂದಿರುವ ದೇಶವಿದು. ಇಲ್ಲಿನ ಜನಸಂಖ್ಯೆ ಕೇವಲ 1 ಕೋಟಿಯಷ್ಟಿದ್ರೂ ಜನರು ಸುಮಾರು 850ಕ್ಕೂ ಹೆಚ್ಚು ವಿಭಿನ್ನ ಭಾಷೆಗಳನ್ನು ಮಾತನಾಡ್ತಾರೆ. ಇದು ಇಡೀ ವಿಶ್ವದ ಭಾಷೆಗಳಲ್ಲಿ 12%ರಷ್ಟಿದೆ. ಇಲ್ಲಿ ಒಂದು ಹಳ್ಳಿಯ ಭಾಷೆ ಪಕ್ಕದ ಹಳ್ಳಿಯವರಿಗೆ ಅರ್ಥವಾಗದಿರುವ ಸಂದರ್ಭಗಳೇ ಹೆಚ್ಚು.
ಈ ದೇಶದ ಅಧಿಕೃತ ಕರೆನ್ಸಿಯ ಹೆಸರು ಕಿನಾ. ಆಶ್ಚರ್ಯದ ವಿಷಯವೇನೆಂದ್ರೆ ಕಿನಾ ಎಂದರೆ ಅಲ್ಲಿ ಸಿಗುವ ಮುತ್ತಿನ ಚಿಪ್ಪು. ಪುರಾತನ ಕಾಲದಲ್ಲಿ ಈ ಚಿಪ್ಪುಗಳನ್ನೇ ಹಣದಂತೆ ಬಳಸಲಾಗ್ತಾ ಇತ್ತು. ಇಂದಿಗೂ ಅಲ್ಲಿನ ಕೆಲವು ಹಳ್ಳಿಗಳಲ್ಲಿ ಮದುವೆಯ ಸಮಯದಲ್ಲಿ ವರದಕ್ಷಿಣೆಯಾಗಿ ಅಥವಾ ದಂಡ ಕಟ್ಟಲು ಹಣದ ಬದಲು ಈ ಚಿಪ್ಪುಗಳನ್ನೇ ನೀಡುವ ಪದ್ಧತಿ ಇದೆ. ಸಾಮಾನ್ಯವಾಗಿ ಹಾವು ಅಥವಾ ಕಪ್ಪೆಗಳು ವಿಷಕಾರಿಯಾಗಿರುವುದನ್ನ ಕೇಳಿದ್ದೇವೆ. ಆದರೆ ಈ ದೇಶದಲ್ಲಿ ಹುಡೆಡ್ ಪಿಟೋಹಿ ಎಂಬ ಸುಂದರವಾದ ಹಕ್ಕಿ ಇದೆ. ಇದು ಜಗತ್ತಿನ ಕೆಲವೇ ಕೆಲವು ವಿಷಕಾರಿ ಪಕ್ಷಿಗಳಲ್ಲಿ ಒಂದು. ಹಾಗಾದ್ರೆ ಈ ದೇಶ ಯಾವುದು? ಕಳೆದ ತಿಂಗಳಲ್ಲಿ ಇಂಡಿಗೋ ವಿಮಾನಯಾನ ಸಂಸ್ಥೆಯ ಅಚಾತುರ್ಯದಿಂದಾಗಿ ಲಕ್ಷಾಂತರ ಪ್ರಯಾಣಿಕರು ಪರದಾಡುವಂತಾಗಿತ್ತು. ವಿಮಾನಗಳ ಸಂಚಾರ ಸೇವೆಯಲ್ಲಿ ಭಾರಿ ವ್ಯತ್ಯಯಕ್ಕೆ ಸಂಬಂಧಿಸಿದಂತೆ ಡಿಜಿಸಿಎ ಇಂಡಿಗೋಗೆ ಚಾಟಿ ಬೀಸಿದ್ದು, ಬರೋಬ್ಬರಿ 22.2 ಕೋಟಿ ರೂಪಾಯಿ ದಂಡವನ್ನ ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ವಿಧಿಸಿದೆ. ಡಿಸೆಂಬರ್ 3ರಿಂದ 5ರವರೆಗೆ 2507 ವಿಮಾನಗಳ ಹಾರಾಟ ರದ್ದು, 1852 ವಿಮಾನಗಳು ಹಾರಾಟದಲ್ಲಿ ವಿಳಂಬಗೊಂಡಿದ್ವು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಜಿಸಿಎ ನೇಮಿಸಿದ್ದ 4 ಸದಸ್ಯರ ಸಮಿತಿ ದಂಡ ವಿಧಿಸುವ ನಿರ್ಣಯಕ್ಕೆ ಬಂದಿದೆ. chardham ಯಾತ್ರೆಗೆ uattarkhand ಸರ್ಕಾರ ಹೊಸ ನಿಯಮವನ್ನ ಜಾರಿಗೆ ತರಲು ಮುಂದಾಗಿದೆ. ದೇವಾಲಯದ ಆವರಣದಲ್ಲಿ ಮೊಬೈಲ್ ಫೋನ್ ಮತ್ತು ಕ್ಯಾಮೆರಾಗಳ ಸಂಪೂರ್ಣ ನಿಷೇಧಕ್ಕೆ ಸರ್ಕಾರ ನಿರ್ಧರಿಸಿದೆ. ಚಾರ್ಧಾಮ್ನಂಥ ಆಧ್ಯಾತ್ಮಿಕ ಯಾತ್ರೆಗಳಿಗೆ ಕೆಲ ಪ್ರತ್ಯೇಕ ನಿಯಮಗಳು ಜಾರಿಯಾಗಬೇಕು. ದೇವಾಲಯಗಳ ಆವರಣದಲ್ಲಿ ಮೊಬೈಲ್ ಮತ್ತು ಕ್ಯಾಮೆರಾ ಬಳಕೆಯಿಂದಾಗಿ ಯಾತ್ರಿಗಳಿಗೆ ದರ್ಶನ ವಿಳಂಬ ಮತ್ತು ನಿರ್ವಹಣಾ ಸಮಸ್ಯೆಗಳು ಎದುರಾಗ್ತಿದ್ವು. ಹಾಗಾಗಿ ಕಟ್ಟುನಿಟ್ಟಿನ ಕ್ರಮದ ಅಗತ್ಯವಿದ್ದು, ಜಿಲ್ಲಾಧಿಕಾರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಪ್ರವಾಸೋದ್ಯಮ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ಗರ್ವಾಲ್ ಆಯುಕ್ತರು ತಿಳಿಸಿದ್ದಾರೆ. ಈ ಸಂಬಂಧ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧದ ಚರ್ಚೆ ಮುಂದುವರೆದಿದೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಸುಪ್ರಸಿದ್ಧ ಗ್ರ್ಯಾಂಡ್ ಕ್ಯಾನನ್ ಯಾವ ನದಿಯಿಂದ ರೂಪುಗೊಂಡಿದೆ? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.